ಕಪ್ಪತಗುಡ್ಡ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಖ್ಯಾತಿ ಪಡೆದಿದ್ದು, ಮುಂಗಾರು ಮಳೆಯ ಸತತ ಸಿಂಚನದಿಂದ ಇದೀಗ ಹಸಿರು ಮೈಸಿರಿ ಹೊದ್ದುಕೊಂಡು ಕಂಗೊಳಿಸುತ್ತಿದೆ. ರಮಣೀಯ ತಾಣ ಕಪ್ಪತಗಿರಿ ಇದೀಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಇದನ್ನು ದ್ರೋಣಗಿರಿ, ಸುವರ್ಣಗಿರಿ ಎಂತಲೂ ಕರೆಯುತ್ತಾರೆ. ಸದ್ಯ ಪ್ರವಾಸಿಗರು ಇಲ್ಲಿಗೆ ಬಂದರೆ ಅಕ್ಷರಶಃ ಮಲೆನಾಡಿನ ತಪ್ಪಲಿನಲ್ಲಿ ಬಂದಂತಹ ಅನುಭವ ಉಂಟಾಗುತ್ತದೆ. ಕಪ್ಪತಗುಡ್ಡ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ಎಕರೆ ವಿಸ್ತರಿಸಿದೆ. ಒಟ್ಟು ಅರವತ್ಮೂರು ಕಿಲೋಮೀಟರ್ ಉದ್ದವಾಗಿದೆ ಮತ್ತು ಸಮುದ್ರದ ಮಟ್ಟದಿಂದ ಎರಡ್ ಸಾವಿರದ ಏಳುನೂರು ಅಡಿ ಎತ್ತರದಲ್ಲಿ ಇದ್ದು, ಕುರುಚಲ ಹುಲ್ಲು ಬೆಳೆಯುವ ಪ್ರದೇಶ ಇದಾಗಿದೆ. ನೈಸರ್ಗಿಕ ಸಂಪತ್ತಿನ ಆಗರವಾಗಿರುವ ಕಪ್ಪತಗುಡ್ಡ ಗದಗ, ಮುಂಡರಗಿ, ಶಿರಹಟ್ಟಿ ತಾಲೂಕುಗಳಲ್ಲಿ ಹಬ್ಬಿದೆ. ಗುಡ್ಡದಲ್ಲಿ ಇರುವ ಮಂಜಿನ ಡೋಣಿ, ಆಲದ ಕೆರೆ, ಕರಡಿ ಕೊಳ್ಳ, ಹುಲಿಗುಡ್ಡ, ಹಟ್ಟಿಲಕ್ಕವ್ವನ ಕೆರೆ, ಕಲ್ಲಡೋಣಿ, ಬೆಕ್ಕಿನ ಚಿರಲಿ ಕೊಳ್ಳ, ಪಾತಾಳಗಂಗೆ, ಹಾಗಲಬಿತ್ತಿ ಕೆರೆ, ಆರಿಕೊಳ್ಳ, ಬೇಡರಕೊಳ್ಳ, ಏಳುಕೊಳ್ಳ, ನವಿಲುಕೊಳ್ಳ, ಬಿದಿರಿಕೊಳ್ಳ, ಜವುಳಕೊಳ್ಳ, ನರಿವರತೆಕೊಳ್ಳ, ಹುರಾಸಿಕೊಳ್ಳ ಮೊದಲಾದ ಕೆರೆ ಸರೋವರಗಳು ಮಳೆಗಾಲದಲ್ಲಿ ರಮಣೀಯವಾಗಿ ತುಂಬಿ ಹರಿಯುತ್ತವೆ. ಇಲ್ಲಿರುವ ಅನೇಕ ಕೆರೆ ಕೊಳ್ಳಗಳ ಹೆಸರುಗಳು ಪ್ರಾಕೃತಿಕ ಜೀವ ವೈವಿಧ್ಯತೆಯ ಜೀವ ಸಂಕುಲದ ಇರುವಿಕೆಯನ್ನ ಸಾಕ್ಷೀಕರಿಸುತ್ತಿವೆ. ಇಲ್ಲಿ ನಾಲ್ಕುನೂರ ಎಂಬತ್ಮೂರು ಬಗೆಯ ಔಷಧೀಯ ಸಸ್ಯಗಳು ಇದ್ದು, ಹದಿನೆಂಟು ಬಗೆಯ ಖನಿಜ ನಿಕ್ಷೇಪಗಳು ಇವೆ. ಎಪ್ಪತ್ತಗಿರಿ ನೋಡೋದಕ್ಕಿಂತ ಕಪ್ಪತಗಿರಿ ನೋಡೋದು ಲೇಸ ಎಂಬ ಹಿರಿಯರ ಮಾತು ಅಕ್ಷರಶಃ ಸತ್ಯವಾಗಿದೆ. ಸುಗನಹಳ್ಳಿ ಗ್ರಾಮದ ಶಿಕ್ಷಕರಾದ Halesh Jakkali ಚಿಕ್ಕವರಿದ್ದಾಗ ವಾಹನಗಳ ಸೌಲಭ್ಯ ಇಲ್ಲದಿರುವುದರಿಂದ ಹಿರಿಯರ ಸಂಪ್ರದಾಯದಂತೆ ದೀಪಾವಳಿ ಅಮಾವಾಸ್ಯೆಯಂದು ಪ್ರತಿ ವರ್ಷ ಕಾಲ್ನಡಿಗೆಯ ಮೂಲಕ ಶ್ರೀ ಕಪ್ಪತ ಮಲ್ಲೇಶ್ವರ ದರ್ಶನ ಪಡೆದು ಗಾಳಿ ಬಸವೇಶ್ವರ ದೇವಸ್ಥಾನ ನಂದಿವೇರಿ ಮಠಕ್ಕೆ ತೆರಳಿ ದರ್ಶನ ಪಡೆಯುತ್ತಿರುವುದಾಗಿ ತಿಳಿಸಿದ್ದಾರೆ. ಅಲ್ಲದೆ ಹೊಸಳ್ಳಿ ಗ್ರಾಮದ ಕಸ್ತೂರವ್ವ ಹಾರೋಗೇರಿ ಅವರು ಇಲ್ಲಿನ ಔಷಧೀಯ ಸಸ್ಯಗಳು ನಮ್ಮ ಜೀವನಾಡಿಯಾಗಿವೆ, ಇದು ವನ್ಯ ಪ್ರಾಣಿಗಳ ತಾಣವಾಗಿದೆ ಎಂದಿದ್ದಾರೆ. ಪ್ರಕೃತಿ ಸೌಂದರ್ಯ ಸವಿಯಲು ಶಿವನಗೌಡ ಪಾಟೀಲ್, ಹನುಮಕ್ಕ ಪಾಟೀಲ್, Halesh Jakkali, ಲಲಿತಾ ಜಕ್ಲಿ, ವಿದ್ಯಾ ಪಾಟೀಲ್, ವಿಶಾಲ್ ಶಾಗೋಟಿ, ಪುಟಾಣಿಗಳಾದ ದೀಕ್ಷಾ ಅಮೃತ ಒಳಗೊಂಡಂತೆ ಪರಿಸರ ಪ್ರೇಮಿಗಳು ನಮ್ಮ ಭಾಗದಲ್ಲಿ ಕಪ್ಪತಗುಡ್ಡ ಇರುವಂತಹದ್ದು ನಮ್ಮ ಸೌಭಾಗ್ಯ ಎಂದಿದ್ದಾರೆ.
ಒಂದು ತಕೊಂಡು.